ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 2 ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಡೀ ರಾಜ್ಯದಲ್ಲಿ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ದಾರೆ. ಸೊ ಅವರೆಲ್ಲರ ಖಾತೆಗಳಿಗೆ 2000 ಅಷ್ಟೇ ಅಲ್ಲ, ಇನ್ನೂ 2000 ಕೂಡ ರಿಲೀಸ್ ಆಗ್ತಾ ಇದೆ. ಹೌದು, ನಿಮ್ಮ ಖಾತೆಗಳಿಗೆ ಬರಬೇಕಾಗಿರ್ತಕ್ಕಂಥದ್ದು 6000 ದುಡ್ಡು, ಅದರ ಪೈಕಿ ಸತತವಾಗಿ 2000 ಮತ್ತು ಇನ್ನು 2000, ಟೋಟಲ್ 4000 ದುಡ್ಡನ್ನಾದರೂ ಇಲ್ಲಿ ರಾಜ್ಯ ಸರ್ಕಾರ ಜಮಾ ಮಾಡ್ತಾ ಇದ್ದು, ಅದರಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಹೌದು, ಮಾಧ್ಯಮದಲ್ಲಿ ಸದ್ಯಕ್ಕೆ ಏನು ನಡೀತಾ ಇದೆ, ಗೃಹಲಕ್ಷ್ಮಿ ಇಷ್ಟೇಕೆ ಡಿಲೇ ಆಗ್ತಾ ಇದೆ, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರ, ತೀರಾ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಮ ಖಾತೆಗಳಿಗೆ ಬರೀ 2000 ಅಷ್ಟೇ ಅಲ್ಲ, 4000 ದುಡ್ಡು ಸತತವಾಗಿ ಬಿಡುಗಡೆ ಆಗ್ತಾ ಇದೆ. ಅಂಥದ್ರಲ್ಲಿ ಈಗ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ದುಡ್ಡು ಜಮಾ ಆಗೋದು. ಯಾಕಂದರೆ ಈಗಾಗಲೇ ಸರ್ವೆ ಕಾರ್ಯ ಮುಗಿದಾಗಿದೆ. ಸೊ ಆಲ್ರೆಡಿ ಈಗ ಎಲ್ಲೆಲ್ಲಿ ಎಷ್ಟೆಷ್ಟು ವಾಹನಗಳನ್ನು ಯಾವ ಕುಟುಂಬದವರು ಹೊಂದಿದ್ದಾರೆ, ಯಾರ ಮನೆಯಲ್ಲಿ ಎಷ್ಟು ಸರ್ಕಾರಿ ನೌಕರಸ್ಥರಿದ್ದಾರೋ, ಯಾವ ಮನೆಯಲ್ಲಿ ಎಷ್ಟು ಹೆಚ್ಚಿನ ಭೂಮಿಗಳಿದಾವೋ ಅಂದರೆ ಹೊಲ ಗದ್ದೆಗಳಿದಾವೋ, ಅದೇ ರೀತಿಯಾಗಿ ಯಾರು ಹೆಚ್ಚಿನ ಆಗಿ ಈಗ ರೇಷನನ್ನು ತೆಗೆದುಕೊಳ್ತಾ ಇಲ್ಲ, ಅಂತಹ ಎಲ್ಲ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗೋದಿಲ್ಲ ಅಂತ ಸ್ಪಷ್ಟಪಡಿಸಲಾಗಿದೆ. ಸೊ ಇನ್ನು ಸ್ನೇಹಿತರೆ, ನಿಮಗೆ ಒಂದು ವಿಷಯ ತಿಳಿಸ್ಬೇಕಪ್ಪ ಅಂದರೆ, ಈಗಾಗಲೇ ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಅಂದರೆ ರೇಷನ್ ಕಾರ್ಡ್ಗಳು ಎಷ್ಟಿದಾವೋ, ಅದೇ ರೀತಿಯಾಗಿ ನಿಮ್ಮ ಆಧಾರ್ ಕಾರ್ಡು, ವೋಟರ್ ID ಇದೆಲ್ಲವೂ ಕೂಡ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಆಲ್ರೆಡಿ ಜಾತಿ ಗಣತಿ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಾಗಿದೆ. ಸೊ ಅಂತಹ ಒಂದು ಫಲಾನುಭವಿಗಳಿಗೆ ಈಗ ದುಡ್ಡು ಜಮಾ ಆಗೋದಿಲ್ಲ. ಯಾರಿಗೆ ಎಲಿಜಿಬಲ್ ಇದ್ದಾರೋ ಅವ್ರಿಗೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಇನ್ನೊಂದು, ಎಲಿಜಿಬಲ್ ಇದ್ರೂ ದುಡ್ಡು ಬರಲಿಲ್ಲ ಅಂದರೆ ಅದಕ್ಕೆ ಕಾರಣಗಳೇನಪ್ಪ ಅಂದರೆ, ಒಂದು ವೇಳೆ ನೀವು ವಲಸೆ ಹೋಗಿ ಕೆಲಸ ಮಾಡ್ತಿರ್ತೀರಿ ಅಥವಾ ಒಂದೇ ಊರಿನಲ್ಲಿದ್ದರೂ ನೀವು ಅಲ್ಲೇ ಹೋಗಿ ರೇಷನನ್ನು ತೆಗೆದುಕೊಳ್ಳಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲಪ್ಪ ಬೇಡಪ್ಪ ಅಂತ ನೀವು ಒಂದು ಬಿಟ್ಟಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂಥದ್ದು. ಎಲಿಜಿಬಲ್ ಇದ್ರೂ ದುಡ್ಡು ಬರದೇ ಇರೋಕೆ ಕಾರಣ ಇದು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇರಲಿಲ್ಲಪ್ಪ ಅಂದರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗೋದಿಲ್ಲ. ಹೌದು, ಇದನ್ನು ಕೂಡ ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನು ಸ್ನೇಹಿತರ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಲಿಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ, ಇಲ್ಲಿ ಒಂದು ಕಡೆ ಜಾತಿ ಗಣತಿ ಆಧಾರದ ಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ವೆರಿಫಿಕೇಶನ್ ಮಾಡಿದ್ದಾರೆ, ಅದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ಸ್ನೇಹಿತರೆ, ಈಗಾಗಲೇ ನವೆಂಬರ್ ತಿಂಗಳಲ್ಲಿ ನಿಮಗೆ ಇಂದಿರಾ ಕಿಟ್ನ ಅಂತ ಹೇಳ್ಬಿಟ್ಟು ಅದರಲ್ಲಿ ವಸ್ತುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ವಸ್ತುಗಳನ್ನು ನಿಮಗೆ ವಿತರಣೆ ಮಾಡಬೇಕಂದ್ರೆ ಹಾಗೆ ವಿತರಣೆ ಮಾಡೋದಿಲ್ಲ, ಇನ್ನೂ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮಾಡಿ, ಸೊ ನೀವು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡುವಂಥದ್ದು. ಈಗಾಗಲೇ ಆಲ್ರೆಡಿ ವೆರಿಫಿಕೇಶನ್ ಮತ್ತೆ ಪ್ರಾರಂಭವಾಗಿದೆ. ಈಗಾಗಲೇ CM ಅವರಂತೂ ಮೊದಲೇ ಹೇಳ್ಬಿಟ್ಟಿದ್ದಾರೆ, ಗ್ಯಾರಂಟಿ ಸ್ಕೀಮ್ಗಳು ಏನು ಜಾರಿಯಾಗಿದ್ದಾವೋ ರೇಷನ್ ಕಾರ್ಡನ್ನು ಮಾಡಿಸ್ಲಿಕ್ಕೆ ಅವಕಾಶವನ್ನೇ ಬಿಡ್ತಾ ಇಲ್ಲ. ಬರೀ ಕೇವಲ 1 ತಾಸು 2 ತಾಸು ಅವಕಾಶವನ್ನು ಬಿಡ್ತಾರೆ, ಅಷ್ಟರೊಳಗೆ ಮತ್ತೆ ತೆಗೆದಾಕಿಬಿಟ್ಟಿರ್ತಾರೆ. ಅದು ಎಲ್ಲ ಜಿಲ್ಲೆಗಳಲ್ಲಿಗೂ ಕೂಡ ಬಿಡೋದಿಲ್ಲ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಒಂದಿನ ಬಿಟ್ಟರೆ, ಒಂದು ದಿನದಲ್ಲಿ 2 ತಾಸು ಬಿಟ್ಟರೆ, ಮತ್ತೊಂದು ಜಿಲ್ಲೆಗಳಲ್ಲಿ 1 ತಾಸು ಬಿಟ್ಟಿರ್ತಾರೆ. ಹೀಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಅವಕಾಶನೇ ಸಿಗದ ಹಾಗೆ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಗ್ಯಾರಂಟಿ ಸ್ಕೀಮ್ಸ್ಗಳು ಒಟ್ಟಾರೆಯಾಗಿ ಈಗ ಮಾಹಿತಿ ಸಿಗುವಂತಹ ಪ್ರಕಾರ ಜನರಿಂದನೇ ಅಭಿಪ್ರಾಯ ತಿಳಿದು ಬರ್ತಾ ಇದೆ. ಈ ಏನು ಗ್ಯಾರಂಟಿಗಳು ಹೋಗುವವರೆಗೂ ಅಥವಾ ಈ ಕಾಂಗ್ರೆಸ್ ಪಕ್ಷ ಇಲ್ಲಿ ಎಂಡ್ ಆಗುವವರೆಗೂ ಕೂಡ ಈಗ ರೇಷನ್ ಕಾರ್ಡನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನರ ಅಭಿಪ್ರಾಯ ಆಗಿಬಿಟ್ಟಿದೆ. ಯಾಕಂದರೆ ರೇಷನ್ ಕಾರ್ಡನ್ನು ಮೊದಲೇ ರದ್ದು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ, ಇನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಕೊಡ್ತಾರಾ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಒಂದು ಸ್ವಲ್ಪ ನಾವು ತಿಳಿದು ನೋಡಿದ್ರೆ ಏನು ಅನಿಸುತ್ತೆ ನಿಮಗೆ, ಅದನ್ನು ಕಮೆಂಟ್ ಮಾಡಿ ತಿಳಿಸ್ತೀನಿ, ನಮಗೆ ಗೊತ್ತಾಗತ್ತೆ ನಿಮ್ಮ ಅಭಿಪ್ರಾಯ ಏನಂತ. ಸದ್ಯಕ್ಕೆ ಸ್ನೇಹಿತರೆ, ಒಟ್ಟಾರೆಯಾಗಿ 2 ಕಂತಿನ ಹಣ ಹಾಕ್ತಾ ಇದ್ದು, ಇನ್ನು ಈ ಒಂದು ನಿಮಗೆ ವಸ್ತುಗಳನ್ನು ಕೊಡುವಂತಹ ಸಲುವಾಗಿ ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ಕೊಡಬೇಕಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಆಗ್ತಾ ಇದ್ದಾವೆ. ಅದರಲ್ಲಿ ಈಗಾಗಲೇ ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ಮತ್ತೆ ಸಿಕ್ಕಿ ಬಿದ್ದಿದ್ದು, ಅವರೆಲ್ಲರನ್ನೂ ಕೂಡ ತೆಗೆದಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಆಹಾರ ಇಲಾಖೆ ಮಾಡ್ತಾ ಇದೆ ಅನ್ಬಹುದು. ಇನ್ನು ಕಂದಾಯ ಇಲಾಖೆದಿಂದನೂ ಕೂಡ ಇನ್ಫಾರ್ಮೇಷನ್ ತೆಗೆದುಕೊಂಡಿದೆ. ಆಹಾರ ಇಲಾಖೆ ಏನು ಮಾಡುತ್ತೆ, ಈಗ ಸಾರಿಗೆ ಇಲಾಖೆದಿಂದನೂ ಕೂಡ ಇನ್ಫಾರ್ಮೇಷನ್ ತೆಗೆದುಕೊಳ್ಳುತ್ತೆ. ಅದರ ಆಧಾರದ ಮೇಲೆ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಾ ಅಥವಾ ಅದನ್ನು ರದ್ದು ಮಾಡಬೇಕಾ ಅನ್ನುವಂಥದ್ದನ್ನು ಈಗ ನಿರ್ಧಾರ ಮಾಡಿ ನಿಮ್ಮ ರೇಷನ್ ಕಾರ್ಡ್ ಮೇಲೆ ರದ್ದು ಮಾಡೋದಾಗಿದ್ರೆ ರದ್ದು ಮಾಡ್ತಾರೆ, ಅಥವಾ BPLದಿಂದ APLಗೆ ಕನ್ವರ್ಟ್ ಮಾಡೋದಾದರೆ ಮಾಡ್ತಾರೆ. ಕನ್ವರ್ಟ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ದುಡ್ಡಂತೂ ಜಮಾ ಆಗೋದಿಲ್ಲ. ಯಾಕಂದರೆ ಸರ್ಕಾರದಲ್ಲಿ ನಿಮ್ಮ ಡೀಟೇಲ್ಸೇ ಇರೋದಿಲ್ಲ, ಅಂದರೆ ಈಗ ಪೂರ್ತಿಯಾಗಿ ಡೀಟೇಲ್ಸ್ ಫೆಚ್ ಆಗಿರೋದಿಲ್ಲ. APL card ಇದೆಯಾ ಅಥವಾ BPL ಇದೆಯಾ ಕನ್ಫರ್ಮ್ ಆಗಿರೋದಿಲ್ಲ. ಹಾಗಾಗಿ ಕನ್ಫರ್ಮ್ ಆದ ಬಳಿಕ ನಿಮಗೆ ದುಡ್ಡು ಬರುವಂಥದ್ದು, ಇದು ನಿಮ್ಮ ಗಮನದಲ್ಲಿರಲಿ. ಒಟ್ಟಾರೆಯಾಗಿ ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ಕೊಟ್ಟಿರ್ತಕ್ಕಂತಹ ಪ್ರಕಾರ ಸತತವಾಗಿ ನಾವು ದುಡ್ಡನ್ನು ಜಮಾ ಮಾಡ್ತಾ ಇದ್ದೀವಿ. 2000 ಅಷ್ಟೇ ಅಲ್ಲ, ಅಂದರೆ 23ನೇ ಕಂತಿನ ಹಣ ಅಷ್ಟೇ ಅಲ್ಲ, 24ನೇ ಕಂತಿನ ಹಣ ಕೂಡ ನಾವು ಜಮಾ ಮಾಡ್ತಾ ಇದ್ದೀವಿ. ಎಲಿಜಿಬಲ್ ಇದ್ದರೆ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಾವು ಡೆಫಿನೆಟ್ಲಿ ಯಾವ ಮಹಿಳೆಯರಿಗೂ ಕೂಡ ತೆಗೆದಾಕುವಂತಹ ಕೆಲಸ ಮಾಡೋದಿಲ್ಲ. ಯಾರು ಎಲಿಜಿಬಲ್ ಇಲ್ಲೋ ಅವ್ರಿಗೆ ಮಾತ್ರ ತೆಗೆದಾಕ್ತೀವಿ, ಯಾರು ಎಲಿಜಿಬಲ್ ಇದ್ದಾರೋ ಅವ್ರಿಗೆ ಮಾತ್ರ ದುಡ್ಡು ಖಂಡಿತವಾಗಲೂ ಜಮಾ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದರೆ ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸ್ತೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೂ ಕಾಂಟ್ಯಾಕ್ಟಲ್ಲಿ ಇರಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.